ನಮಸ್ಕಾರ ವೀಕ್ಷಕರೇ, ಇಂದು ನಾವು 7ನೇ ತರಗತಿಯ ಕನ್ನಡ ನಿತ್ಯೋತ್ಸವ ಪಾಠದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೆಯ ಪ್ರಶ್ನೆ, ಒಂದು ವಾಕ್ಯದಲ್ಲಿ ಉತ್ತರಿಸಿ. ಜೋಗದ ಸಿರಿ ಯಾವುದು? ಜೋಗದ ಸಿರಿ ಬೆಳಕು. ಎರಡನೆಯ ಪ್ರಶ್ನೆ, ನದಿ ಹೇಗೆ ಹರಿದು ಬರುತ್ತಿದೆ ಎಂದು ಕವಿ ಬಣ್ಣಿಸಿದ್ದಾರೆ? ತುಂಗಾ ನದಿ ತೆನೆಗಳ ನಡುವೆ ಬಳುಕುತ್ತಾ ಹರಿದು ಬರುತ್ತಿವೆ ಎಂದು ಕವಿ ಬಣ್ಣಿಸಿದ್ದಾರೆ. ಮೂರನೇ ಪ್ರಶ್ನೆ, ಹರಿದ್ವರ್ಣ ಕಾಡುಗಳಲ್ಲಿ ಯಾವ ವಿಧದ ಮರಗಳಿವೆ? ಹರಿದ್ವರ್ಣ ಕಾಡುಗಳಲ್ಲಿ ತೇಗ, ಗಂಧ ಮುಂತಾದ ವಿಧದ ಮರಗಳಿವೆ. ಶಾಸನಗಳು ಏನನ್ನು ಸಾರುತ್ತದೆ? ಶಾಸನಗಳು ಗತಕಾಲದ ಇತಿಹಾಸವನ್ನು ಸಾರುತ್ತದೆ. ಐದನೇ ಪ್ರಶ್ನೆ, ಕನ್ನಡ ಸೀಮೆಯ ಜನರ ಮನಸ್ಸು ಎಂತಹದ್ದು? ಮತ್ಸರವಿಲ್ಲದ ಮನಸ್ಸು ಕನ್ನಡ ಸೀಮೆಯ ಜನರದ್ದಾಗಿದೆ. ಇನ್ನು ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಅದರ ಮೊದಲ ಪ್ರಶ್ನೆ, ಕನ್ನಡ ನಾಡಿನ ಪ್ರಕೃತಿಯ ನಿತ್ಯೋತ್ಸವವನ್ನು ಕವಿ ಏನೆಂದು ವರ್ಣಿಸಿದ್ದಾರೆ? ಜೋಗ ಜಲಪಾತ, ಬಳಕುವ ತುಂಗೆ, ಸಹ್ಯಾದ್ರಿ ಪರ್ವತ, ಹಚ್ಚ ಹಸಿರಿನ ವನ್ಯ ಸಂಪತ್ತುಗಳಲ್ಲಿ ಕನ್ನಡ ನಾಡಿನ ಪ್ರಕೃತಿಯ ನಿತ್ಯೋತ್ಸವವನ್ನು ಕವಿ ವರ್ಣಿಸಿದ್ದಾರೆ. ಎರಡನೇ ಪ್ರಶ್ನೆ, ಕನ್ನಡ ಸೀಮೆಯ ಮಹಿಮೆ ಎಂತಹದ್ದು? ಉತ್ತರ, ಕನ್ನಡ ನಾಡಿನಲ್ಲಿ ಹಲವಾರು ಶ್ರೇಷ್ಠರು, ವಿವಿಧ ಕುಲದವರು, ನಾವೆಲ್ಲರೂ ಒಂದೇ ಎಂಬ ಮನೋಭಾವನೆಯಿಂದ ಮತ್ಸರವಿಲ್ಲದೆ ಮಾನವೀಯ ಬದುಕಿಗೆ ಬೆಲೆ ನೀಡಿ ಬದುಕುವುದೇ ಕನ್ನಡ ಸೀಮೆಯ ಮಹಿಮೆಯಾಗಿದೆ. ಮೂರನೇ ಪ್ರಶ್ನೆ, ನಾಡಿನ ಇತಿಹಾಸದ ನಿತ್ಯೋತ್ಸವವನ್ನು ಎಲ್ಲೆಲ್ಲಿ ಕಾಣಬಹುದಾಗಿದೆ? ಉತ್ತರ, ಇತಿಹಾಸದ ಹಿಮದಲ್ಲಿ, ಸಿಂಹಾಸನದ ಮಾಲೆಯಲ್ಲಿ, ಶಾಸನಗಳ ಸಾಲಿನಲ್ಲಿ, ಓಲೆಗರಿಯ ಸಿರಿಗಳಲ್ಲಿ, ದೇಗುಲಗಳ ಭಿತ್ತಿಗಳಲ್ಲಿ ನಾಡಿನ ಇತಿಹಾಸದ ನಿತ್ಯೋತ್ಸವವನ್ನು ಕಾಣಬಹುದಾಗಿದೆ.
ನಂತರ ಸ್ವಂತ ವಾಕ್ಯ ಬರೆಯಿರಿ. ನಿತ್ಯೋತ್ಸವ. ನಿತ್ಯೋತ್ಸವ: ದೇವರಿಗೆ ಪ್ರತಿನಿತ್ಯ ದೇವಾಲಯಗಳಲ್ಲಿ ಸಂಗೀತದ ನಿತ್ಯೋತ್ಸವವನ್ನು, ಸಾರಿ, ನಿತ್ಯೋತ್ಸವ ನಡೆಯುತ್ತದೆ. ಉತ್ತುಂಗ. ಚಾಮುಂಡಿ ಬೆಟ್ಟದ ಉತ್ತುಂಗದಲ್ಲಿ ಮೈಸೂರು ಬಹಳ ಸುಂದರವಾಗಿ ಕಾಣುತ್ತದೆ. ಮೂರನೆಯ ಪದ ಹಿರಿಮೆ. ಹಿಮಾಲಯ ಪರ್ವತವು ನಮ್ಮ ದೇಶದ ಹಿರಿಮೆ ಎಂದೆನಿಸಿದೆ. ನಾಲ್ಕನೆಯ ಪದ ಸದ್ವಿಕಾಸ. ಚಂದ್ರಯಾನದ ಯಶಸ್ಸು ನಮ್ಮ ದೇಶದ ಸದ್ವಿಕಾಸವನ್ನು ಸೂಚಿಸುತ್ತದೆ. ಐದನೇ ಪದ ಇತಿಹಾಸ. ಭಾರತ ದೇಶವು ಅನೇಕ ಇತಿಹಾಸಗಳನ್ನು ಸೃಷ್ಟಿಸಿದೆ. ಮುಂದಿನದ್ದು ಬಿಡಿಸಿ ಬರೆಯಿರಿ. ನಿತ್ಯೋತ್ಸವ, ನಿತ್ಯ ಪ್ಲಸ್ ಉತ್ಸವ. ಮನದುದಾರ, ಮನದ ಪ್ಲಸ್ ಉದಾರ. ಮೂರನೆಯದ್ದು ಲೋಹದದಿರ. ಉತ್ತರ ಲೋಹದ ಪ್ಲಸ್ ಅದಿರ. ಲೋಕಾಮೃತ, ಲೋಕ ಪ್ಲಸ್ ಅಮೃತ. ಐದನೆಯದು ಸಿಂಹಾಸನ, ಸಿಂಹ ಪ್ಲಸ್ ಆಸನ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ, ಉಪಯುಕ್ತವಾಗಿದ್ದಲ್ಲಿ ತಪ್ಪದೇ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋನ ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸಿದ್ದೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.